ವೀಕ್ಷಕರೇ, ನಾನಿವತ್ತು ಹೊಸ ಪ್ರತಿಭೆ ಅಂದರೆ ಸಿನಿಮಾ ರಂಗದಲ್ಲಿ ಅನೇಕ ವರ್ಷಗಳ ಕಾಲ ನಿರ್ದೇಶನದ ಒಂದು ವಿಭಾಗದಲ್ಲಿ ಕೆಲಸವನ್ನು ಮಾಡಿ ತನ್ನದೇ ಒಂದು ಅನುಭವದ ಮೂಟೆಯನ್ನು ಹೊತ್ತಂಥ ಹುಡುಗ, ಕಲ್ಪತರು ನಾಡಿನ ಹುಡುಗ ಕೀರ್ತಿ ಕುಚೇಲ. ಇನ್ನೇನು ಕೆಲವೇ ದಿನಗಳಲ್ಲಿ, ಯಾವಾಗ sir cinema release?
February.
February ತಿಂಗಳಲ್ಲಿ ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಮೂರನೇ ಪೀಳಿಗೆಯಲ್ಲಿ ಈಗಾಗಲೇ ಸಕ್ಸಸ್ಸಲ್ಲಿರುವಂಥ ಹೀರೋ ವಿನಯ್ ರಾಜ್ಕುಮಾರ್ ಅವ್ರ ಜೊ ಅವರ ನಟನೆಯ ಒಂದು ಸಿನಿಮಾವನ್ನು ಕನ್ನಡಿಗರ ಮುಂದೆ ತರ್ತಾ ಇದ್ದಾರೆ.
ಹೌದು.
ಸಿನಿಮಾದ ಟೈಟ್ಲು ಬಂದು ಅಂದೊಂದಿತ್ತು ಕಾಲ ಅಂತೇಳಿ. ಟೈಟಲ್ಲೇ ತುಂಬ ಇಂಟ್ರೆಸ್ಟಿಂಗು. ಕೀರ್ತಿ ದೊಡ್ಡ ಮಹತ್ವಾಕಾಂಕ್ಷೆ ಇಟ್ಕೊಂಡಿರೋಂಥ ಹುಡುಗ. ಕಲ್ಪತರು ನಾಡು ಅಂದರೆ ಪ್ರತಿಭೆಗಳಿಗೇನು ಕೊರತೆ ಇಲ್ದಿರೋವಂಥದ್ದು, ಆ ಹಿನ್ನೆಲೆ ಇರುವಂಥ ಹುಡುಗ. ಗುಬ್ಬಿ ತಾಲೂಕಿನಲ್ಲಿ ಅದು ವಿಶೇಷವಾಗಿ ಒಂದು ಟ್ರೈಬಲ್ ಏನು ಸಮುದಾಯ ಇದೆ, ಆ ಒಂದು ಆ ಸಮುದಾಯದಲ್ಲಿ ಹುಟ್ಟಿದಂಥ ಹುಡುಗ ಗಾಂಧಿನಗರಕ್ಕೆ ಎಂಟ್ರಿ ಕೊಟ್ಟು ಇವತ್ತು ತನ್ನ ನಿರ್ದೇಶನದಲ್ಲಿ ದೊಡ್ಡ ಮನೆಯ ಕುಟುಂಬದ ಸಿನಿಮಾವನ್ನು ನಿರ್ದೇಶನ ಮಾಡಿರೋಂಥವ್ರು. ಇದು ಅವ್ರ ಸಣ್ಣ ಬ್ರೀಫು, ಅವ್ರ ಬಗ್ಗೆ ಇರ್ತಕ್ಕಂಥ ಸಣ್ಣ ನನಗೆ ಮಾಹಿತಿ. ಈಗ ಸಿನಿಮಾದ ಆಗುಹೋಗುಗಳ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಕೀರ್ತಿ, ಮೊದಲು ಜನರಿಗೆ ಇಂಟ್ರೆಸ್ಟ್ ಅಂದರೆ ದೊಡ್ಡ ಮನೆಯ ಆ ನಟರನ್ನು ಅವರಿಗೆ ನಿರ್ದೇಶನ ಮಾಡುವಂಥ ಅವಕಾಶ ಸಿಕ್ಕಿರೋಂಥದ್ದು. ಆ ಅವಕಾಶ ಸಿಕ್ಕಂಥ ಸೀಕ್ವೆನ್ಸ್ ಏನು ಹೇಳ್ಬೋದಾ?
ನಾನು ಅಂದರೆ ಕತೆ ಬರಿಬೇಕಾದ್ರೆ ನನ್ನ ತಲೆಯಲ್ಲೊಂದು ಇತ್ತು, ಅಂದರೆ ನನ್ನ ಸಿನಿಮಾ ಈ ಹೀರೋಗೆ ಮಾಡಬೇಕು ಅಂತ ಒಂದು ಇತ್ತು ತಲೆಯಲ್ಲಿ. ನಾನು ಕತೆ ಬರಿತಾ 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 ವಿನಯ್ ರಾಜ್ಕುಮಾರ್ ಅನ್ನೋ ಪಾತ್ರ ತಲೆಯಲ್ಲಿ ಕೂರ್ತಾ ಹೋಯಿತು. ಹಂಗಾಗಿ ಸೊ ಇದು ವಿನಯ್ ಸರ್ಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಫಿಕ್ಸ್ ಆಗಿ ಕತೆ ಬರೆದು ಅಪ್ರೋಚ್ ಮಾಡೋಕ್ಕೆ ಟ್ರೈ ಮಾಡಿದೆ. ಸೊ ಅಪ್ರೋಚಿಂಗ್ ಒಂದಷ್ಟು ಟೈಮ್ ಹಿಡೀತು. ಟೈಮ್ ಹಿಡಿದಾದ್ಮೇಲೆ ಒಂದು ಸಲ ಏನು ಅವ್ರ ಮನೆಗೆ ಹೋಗಿ ಹೋದೆ. ಸೊ ಒಂದು ಸಲ ಕತೆ ಕೇಳಿದ್ರು ಅವರು. ಅವ್ರ ಕತೆ ಕೇಳಿದ ತಕ್ಷಣ ಫಿಕ್ಸ್ ಆದರೆ ನಾವು ಈ ಸಿನಿಮಾ ಮಾಡ್ತಾಯಿದ್ದೀವಿ ಅಂತ ಫಿಕ್ಸ್ ಆಗಿ ಸೊ ಸಿನಿಮಾ ಮಾಡೋಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟರು.
ಎಲ್ಲ ಅಷ್ಟು ಈಸಿಯಾಗಿ ಒಪ್ಕೊಂಬಿಟ್ರೆ? ದೊಡ್ಡ ಮನೆ ಅಂದರೆ ಅವರು ಎಂಟೈರ್ ಚಿತ್ರರಂಗದಲ್ಲಿ ಅವರೊಂದು ಸಹ ಕತೆ ಕೇಳೋ ರೀತಿ ಆಗ್ಬೋದು, ಅವ್ರದ್ದೇ ಒಂದು ಅಪ್ರೋಚ್ ಇರ್ಬೋದು, ಅವ್ರದ್ದೇ ಒಂದು ಶೈಲಿ ಇದೆ, ಅವ್ರದ್ದೇ ಒಂದು ಬೇರೆ ರೀತಿಯ ರಾಜ್ಯದ ಜನರಿಗೆ ಅವ್ರದ್ದೇ ಆದ ಆ ಸಮುದಾಯ, ಆ ಒಂದು ಕುಟುಂಬದ ಒಂದು ಹಿನ್ನೆಲೆ ಇರುವಂಥದ್ದು. ಅಷ್ಟು ಈಸಿಯಾಗಿ ನಿಮ್ಗೆ ಒಪ್ಕೊಂಬಿಟ್ರ ಅಂತ?
ಅಲ್ಲ, ಒಪ್ಸೋದು ಈಸಿ ಆಗಿರಲಿಲ್ಲ, ಒಪ್ಪು ಅವರು ಈಸಿಯಾಗಿ ಒಪ್ಕೊಳ್ಳೂ ಇಲ್ಲ. ಸೊ ನಾನು ಅಂದರೆ ತುಂಬ ಚಿಕ್ಕದಾಗಿ ಹೇಳಿದೆ, ಸೊ ಅವಾಗ ಕತೆ ನಾನು ಯಾವಾಗ ಕತೆ ಹೇಳೋಕ್ಕೆ ಶುರು ಮಾಡಿದೆ ಅಂದರೆ, ಅಲ್ಲಿ ಅಪ್ಪಾಜಿ ಇದ್ದರು, ಸೊ ಅಮ್ಮ ಇದ್ದರು, ಒಂದಷ್ಟು ಫ್ಯಾಮಿಲಿ ಮೆಂಬರ್ಸ್ ಇದ್ದರು, ಆಮೇಲೆ ಒಂದಷ್ಟು ಅವ್ರ ಸಿನಿಮಾ ಅಲ್ಲಿ ಅವ್ರ ಮನೇಲಿ ಸಿನಿಮಾ ಕ್ರೂ ಅಂತ ಇರುತ್ತೆ, ಅಂದರೆ ರೈಟರ್ಸ್ ಇರ್ತಾರೆ, ಅದು ಅವರೊಂದು ಇಬ್ಬರು ಇದ್ದರು.
ಯಾರ್ಯಾರಿದ್ರು? ಹ್ಞೂ
ಸೊ ಒಂದಷ್ಟು ಜನ ಮುಂದೆ ನಾನು ಕತೆ ಹೇಳಿದ್ದು.
ಕೀರ್ತಿ, ರಾಜ್ಕುಮಾರ್ ಫ್ಯಾಮಿಲಿ ಅಂದರೆ ಅವರು ಪ್ರತಿಭೆಗೆ ಒತ್ತು ಕೊಡ್ತಾರೆ ಹೊರತು ಇವನು ಹೊಸಬ, ಇವ್ರು ಹಳಬರು, ಇವನ ಹಿನ್ನೆಲೆ ಏನಿದೆ, ಈ ಥರದ ಆಲೋಚನೆಗಳು ಅವ್ರು ಇರಲ್ಲ.
ಹಾಂ ಹಾಂ ಹಾಂ
ಆ ಪ್ರತಿಭೆ ವರ್ಕೌಟ್ ಆಯಿತಾ ಅಂತ.
ಹಂಡ್ರೆಡ್ ಪರ್ಸೆಂಟ್ ನೀವು ಹೇಳಿದಾಗ ನನಗೆ ನೆನಪಾಗ್ತಾ ಇದೆ. ಅಣ್ಣವ್ರ ಫ್ಯಾಮಿಲಿ ಹೆಂಗೆ ಅಂದರೆ ಹೊಸಬ್ರು ಹಳಬ್ರು ಅದೆಲ್ಲ ಅವ್ರಿಗೆ ಆ ಥರ ಡಿಫ್ರೆನ್ಷಿಯೇಟೇ ಮಾಡಲ್ಲ. ಅದಕ್ಕೊಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ನಾನು ಫಸ್ಟ್ ದಿನ ನನಗೆ ಎರಡು ಗಂಟೆಗೆ ಮನೆಗೆ ಬರೋಕೆ ಹೇಳಿರ್ತಾರೆ. ನಾನು ದೊಡ್ಡ ಮನೆಗೆ ಹೋಗ್ತೀನಿ. ಎರಡು ಗಂಟೆಗೆ ಹೋದರೆ ಸೆಕ್ಯೂರಿಟಿ ಫಸ್ಟ್ ಇರ್ತಾರೆ. ಸೆಕ್ಯೂರಿಟಿ ಹತ್ರ ಹೇಳ್ತೀನಿ, ಸರ್ ನಾನು ಈ ಥರ ಕೀರ್ತಿ ಅಂತ. ಸರ್ ನೀವು ಡೈರೆಕ್ಟ್ರಾ? ಹಾಂ ಡೈರೆಕ್ಟ್ರು. ಸೊ ಗೇಟ್ ತೆಗಿತಾರೆ, ಒಳಗಡೆ ಹೋಗ್ತೀನಿ. ಒಳಗಡೆ ಹೋದರೆ ಒಳಗಡೆ ಹೋಗಿದ ತಕ್ಷಣ ಓಡ್ ಬರ್ತಾರೆ, ಸರ್ ನೀವೇ ನೀವು ಡೈರೆಕ್ಟ್ರಾ ಸರ್? ಹಾಂ ಹೌದು ಡೈರೆಕ್ಟ್ರು ಸರ್, ಬನ್ನಿ ಸರ್ ಬನ್ನಿ ಸರ್. ಹೋಗಿ ಕೂರಿಸ್ತಾರೆ. ಕೂರಿಸ್ತಾ ಮತ್ತೆ ಏನಾದ್ರು ಬರ್ತಾರೆ, ಸರ್ ನೀವು ಡೈರೆಕ್ಟ್ರಾ ಸರ್? ಹೌದು. ಸೊ ಹೋಗಿ ನೀರು ಎತ್ಕೊಂಬಂದು ಕೊಡ್ತಾರೆ, ಕಾಫಿ ಕುಡಿತೀರಾ ಟೀ ಕುಡಿತೀರಾ ಅಂತ ಹೇಳಿ ನನಗೆ ಕನ್ಫ್ಯೂಷನು, ಏನು ಹಿಂಗೆ ಹೇಳ್ತಾರಲ್ಲ, ಏನು ಯಾಕೆ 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 ಅಂತ. ಆಮೇಲೆ ಲಾಸ್ಟಲ್ಲಿ ಹನುಮಂತನ ಅಂತ ಬರ್ತಾರೆ, ಸರ್ ವಿನಯ್ ಸರ್ ಹೇಳಿದ್ರು ನಮ್ಮ ಮನೆಗೆ ಡೈರೆಕ್ಟ್ರ್ ಬರ್ತಾರೆ ಅಂತ ಇವಾಗ, ಸೊ ಹಂಗಾಗಿ ನೀವು ಬರ್ತೀರಂತ ವಿಷಯ ಗೊತ್ತಿತ್ತು ಸರ್, ಅದಕ್ಕೆ ಬಂದೆಲ್ಲ ಮಾತಾಡಿಸ್ತಾ ಇದ್ವಿ. ನಾನು ನಾನೇನು ಡೈರೆಕ್ಟ್ ಮಾಡಿಲ್ಲ, ಜಸ್ಟ್ ಕತೆ ಹೇಳಕ್ಕೆ ಹೋಗಿದ್ದೀನಿ. ನಾನು ಸಡನ್ನಾಗಿ ಲಿಟ್ರಲಿ ತಲೆ ಕೆಡಿಸ್ಕೊಂಡ್ಬಿಟ್ಟು, ಎಷ್ಟು ಇಷ್ಟು ವ್ಯಾಲ್ಯೂ ಇದೆಯಾ ಡೈರೆಕ್ಟ್ರ್ ಅಂದರೆ ಈ ಮನೇಲಿ?
ಅಂದರೆ ಅವರು ಅವರು ಟ್ರೀಟ್ ಮಾಡೋದು ನೋಡಿ ನಿನಗೆ ನಿಮಗೆ ಗಾಬರಿ ಅನಿಸ್ತಾ
ಏ ಖಂಡಿತ ಅದು ಅಟ್ ನಾನು ಒಂದಷ್ಟು ವರ್ಷ ಇಂಡಸ್ಟ್ರಿ ಸರ್ವೈವ್ ಮಾಡಿರೋದ್ರಿಂದ ನನಗೆ ಅದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟು ಸಖತ್. ಫಸ್ಟ್ ಡೇನೇ ನನಗೊಂಥರ ಬೇರೆ ಥರ ಎಕ್ಸ್ಪೀರಿಯನ್ಸ್. ನಾನು ಅಲ್ಲಿ ಹೋಗಿ ಅವ್ರ ಮನೇಲಿ ಕಾಲಿಟ್ಟ ತಕ್ಷಣ ಒಂದೇನೋ ಬೇರೆ ವೈಬು ನನಗೆ, ಅಣ್ಣವ್ರು ತಿರುಗಾಡಿರೋ ಜಾಗ.
ಅಲ್ಲ? ನಿಮ್ಮ ಅಪ್ರೋಚು, ಅವ್ರ ಪ್ರತಿಕ್ರಿಯೆ, ಅವ್ರ ರಿಯಾಕ್ಷನ್ಸ್ ಕೇಳ್ತಾ ಹೋದರೆ ನಿಜವಾಗ್ಲೂ ನಮಗೆ ರಾಜಣ್ಣ ಅವ್ರ ಮನೆಯ ಹಿರಿತನ, ಅವ್ರ ಸಂಸ್ಕಾರ ಇಲ್ಲಿ ಬೆಳಕಿಗೆ ಬರುತ್ತೆ. ಸೊ ಈ ವಿಚಾರವಾಗಿ ಇನ್ನು ಮತ್ತೆ ಮತ್ತಷ್ಟು ಮಾತುಗಳನ್ನು ಮುಂದುವರಿಸ್ತಾ ಹೋಗ್ತೀನಿ ಬ್ರೇಕ್ ನಂತರ.
ಓಕೆ ಓಕೆ.